ನಮಸ್ಕಾರ, ನಾನು ನಿಮ್ಮ ರಾಜೇಶ್ವರಿ. ಮನಸ್ಸೇ ಓ ಮನಸ್ಸೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಮನಸ್ಸಿನ ಸ್ಥಿರತೆಯಲ್ಲಿ ನಾನು ಇವತ್ತು ತೊಗೊಂಡು ಬಂದಿದ್ದು ಮನಸ್ಸಿನ ಸ್ಥಿರತೆ ಕೆಲವೊಂದು ವಿಷಯದಂತಲ್ಲ, ಸಾಕಷ್ಟು ವಿಷಯಗಳಲ್ಲಿ ನಿಮಿಷ ನಿಮಿಷಕ್ಕೂ ನಮ್ಮ ಒಂದು ಭಾವನೆ ಬದಲಾವಣೆ ಆಗ್ತಾನೆ ಇರುತ್ತೆ. ಇವತ್ತಿನ ವಿಷಯ ತೊಗೊಂಡು ಬಂದಿದ್ದು ಇದೆ, ಮನಸ್ಸಿನ ಭಾವನೆಗಳು ವಿಭಿನ್ನವಾಗಿ ಇರ್ತಾವೆ ಸಾಕಷ್ಟು ರೀತಿ. ಒಂದು ದಿನದಲ್ಲಿ ನಾವು ಸಾಕಷ್ಟು ಭಾವನೆಗಳನ್ನು ವ್ಯಕ್ತಪಡಿಸ್ತಾನೆ ಇರ್ತೀವಿ. ಕೆಲವೊಂದಿಷ್ಟು ಕಾರ್ಯಗತಕ್ಕಾಗ್ತವು, ಕೆಲವೊಂದಿಷ್ಟು ಹಾಗೆ ಮನಸ್ಸಲ್ಲೇ ವಿಚಾರ ಮಾಡಿ ಮನಸ್ಸಲ್ಲೇ ಮಡಿಗೆ ತಿನ್ನೋದು ಅಂತ ಹೇಳ್ತೀವಿ ನಮ್ಮ ಕಡೆ. ಮನಸ್ಸಲ್ಲೇ ವಿಚಾರ, ಸಾಕಷ್ಟು ಮನಸ್ಸಲ್ಲೇ ವಿಚಾರ ಮಾಡ್ತೀವಿ. ಅವೆಲ್ಲ ಕೆಲಸನೂ ಆಗಬೇಕು ಅಂತಿರೋದಿಲ್ಲ, ಬಟ್ ಆ ಒಂದು ಮನಸ್ಥಿತಿ ನಮ್ಮದಾಗಿರುತ್ತೆ. ಹಾಗಾಗಿ ಇವತ್ತು ಆ ಒಂದು ಮನಸ್ಸೇ ಓ ಮನಸ್ಸೆಯಲ್ಲಿ ನಮ್ಮ ಒಂದು ಮನಸ್ಸಿನ ವಿಭಿನ್ನ ಭಾವನೆಗಳ ಒಂದು ಭಾವನೆ ಅಷ್ಟೇ ಸ್ನೇಹಿತರೆ. ಹಾಗಾದರೆ ನೋಡೋದಾದರೆ ಸ್ನೇಹಿತರೆ, ಇವಾಗ ಒಂದು ನಾಣ್ಯ ಅಂತ ತಗೊಂಡ್ರೆ ಅದಕ್ಕೆ ಎರಡು ಮುಖಗಳು ಅಲ್ವಾ? ಅದೇ ರೀತಿ ನಮ್ಮ ಒಂದು ದೇಹದನ್ನು ಒಂದು ನಾವು ಗುರುತಿಸ್ಕೋಬೇಕಾದ್ರೆ, ಇವಾಗ ನೋಡಿ ಎಕ್ಸಾಂಪಲ್ ಹೇಳಬೇಕಂದ್ರೆ ಇದು ನನ್ನ ಕೈ, ಈ ಕಡೆ ಕಪ್ಪಿದೆ, ಅದೇ ಈ ಕಡೆ ತಿರುಗಿ ನೋಡಿದರೆ ಬಿಳಿಯಾಗಿದೆ. ಸಾಕಷ್ಟು ಜನ ಇದಕ್ಕೊಂದು ಕಮೆಂಟು ಹೇಳ್ತಾರೆ ಅಲ್ವಾ ಸ್ನೇಹಿತರೆ, ಆಕಳು ಕಪ್ಪಾದರೂ ಹಾಲು ಕಪ್ಪೆ ಅನ್ಬೋದಲ್ವಾ? ಈ ಕಡೆ ಕಪ್ಪಿದೆ, ಇವಾಗ ಒಂದು ನೋಡ್ತೀವಿ, ಆಕಳು ನೋಡ್ತೀವಿ ಕಪ್ಪು ಇರುತ್ತೆ, ಎಮ್ಮೆ ನೋಡ್ತೀವಿ ಕಪ್ಪು ಇರುತ್ತೆ, ಅದೇನು ಸ್ಮಾರ್ಟಾಗಿ ಇರುತ್ತಾ? ಇಲ್ಲವಲ್ಲ, ಎಮ್ಮೆ ಕಪ್ಪಾಗೇ ಇರುತ್ತೆ. ಹಂಗೆ ಆಕಳು ಕಪ್ಪಾದರೂ ಹಾಲು ಕಪ್ಪೆ, ಈ ಒಂದು ಕಪ್ಪನ್ನು ನೋಡಿದರೆ. ಅದೇ ರೀತಿ ಈ ಕಡೆ ತಿರುಗಿ ನೋಡಿದಾಗ ಬಿಳಿಯಾಗಿ ಇರುತ್ತೆ, ಬೆಳ್ಳಗಿರುವುದೆಲ್ಲ ಹಾಲಲ್ಲ ಅನ್ಕೋತೀವಿ. ಅಂದರೆ ಎಕ್ಸಾಂಪಲ್, ಬೆಳ್ಳಗಿರುವುದೆಲ್ಲ ಹಾಲಲ್ಲ ಅಂದರೆ ಭಾಳ ಜನ ಇವಾಗ ಮುಖ ನೋಡಿ ತುಂಬ ಇವರು ಒಳ್ಳೆಯವರಿರ್ಬೋದು, ಸಭ್ಯಸ್ಥರಿರ್ಬೋದು ಅಂತ ಅದು ಒಂದು ಗಾದೆನ ನಾವು ವಿಭಿನ್ನವಾಗಿ ಅರ್ಥ ಮಾಡಿಕೊಂಡ ಥರ ಇರುತ್ತೆ. ಇವಾಗ ಕಳ್ಳಿ ಹಾಲು ತೊಗೊಂಡ್ರೆ ಅದು ನೋಡೋದಕ್ಕೂ ಕೂಡ ಬಿಳಿಯಾಗೇ ಇರುತ್ತೆ, ಬಟ್ ಅದು ಹಾಲಲ್ಲ. ಇವಾಗ ಒಂದು ಮಜ್ಜಿಗೆ ತೊಗೊಂಡ್ರು ಕೂಡ ಅದು ಬೆಳ್ಳದಾಗೆ ಇರುತ್ತೆ, ಅದು ಹಾಲಲ್ಲ. ಇವಾಗ ಸುಣ್ಣದ ನೀರು ತೊಗೊಂಡ್ರು ಕೂಡ ಅದು ಬಿಳಿಯಾಗೇ ಇರುತ್ತೆ, ಹಾಲಲ್ಲ. ಹೀಗೆ ಸಾಕಷ್ಟು ಹಿಟ್ಟಿನ ನೀರು ಕೂಡ, ಹಿಟ್ಟು ಕೂಡ ಕಲಸಿದ್ರು ಕೂಡ ಅದು ಬಿಳಿಯಾಗೇ ಇರುತ್ತೆ, ಅದು ಹಾಲಲ್ಲ. ಹೀಗೆ ವಿಭಿನ್ನವಾಗಿ ಒಂದಿಷ್ಟು ಭಾವನೆಗಳನ್ನ ನಾವು ತೆಗೆದು ನೋಡಿದಾಗ ಸಾಕಷ್ಟು ಭಾವನೆಗಳನ್ನ ನಾವು ಹೊರಹೊಮ್ಮಬಹುದು ಅಲ್ವಾ ಸ್ನೇಹಿತರೆ? ಇದು ಮನಸ್ಸಿನ ಥರಥರವಾದ ಒಂದು ಭಾವನೆಗಳು. ತುಂಬ ಜನ ಹೇಳ್ತಾರೆ, ಇಲ್ಲ ನಾವು ಯಾವುದೇ ರೀತಿ ಭಾವನೆಗಳನ್ನು ಅಷ್ಟೊಂದು ವ್ಯಕ್ತಪಡಿಸೋದಿಲ್ಲ. ಇವಾಗ ಯಾರನ್ನೂ ನಂಬ್ಕೊಂಡಿರ್ತೀರಿ, ನಮ್ಮ ವ್ಯಕ್ತಿತ್ವ ತುಂಬ ಡಿಫ್ರೆಂಟಾಗೇ ಇದೆ, ನಾವು ಯಾರನ್ನೂ ಕೆಟ್ಟ ರೀತಿ ನೋಡೋದೇ ಇಲ್ಲ, ಕೆಟ್ಟ ಒಂದು ಭಾವನೆ ಇರೋದಿಲ್ಲ. ನಾ ಹೇಳ್ತಾ ಇರೋದು ಕೆಟ್ಟ ನೋಡೋದು ಬೇರೆ, ಕೆಟ್ಟ ಭಾವನೆ ಬೇರೆ. ಆ ವಿಭಿನ್ನ ಭಾವನೆಗಳ ಹೇಳ್ತಾ ಇಲ್ಲ ನಾನಿಲ್ಲಿ. ದಿನದ ಒಂದು ಭಾವನೆಗಳು, ಒಂದು ದಿನಕ್ಕೆ ನೋಡೋದಾದರೆ ನಾವು ಸಾಕಷ್ಟು ಭಾವನೆಗಳಿಂದ ತುಂಬಿದಂಥ ಒಂದು ನಮ್ಮ ಒಂದು ಮನಸ್ಥಿತಿ. ಈ ಒಂದು ಎಕ್ಸಾಂಪಲ್ ಹೇಳಬೇಕು ಅಂದರೆ, ಇವಾಗ ಮನೆಯಲ್ಲಿ ಏನಾದರೂ ಒಂದು ತುಂಬ ಚೆನ್ನಾಗಿ ಒಂದು ಒಳ್ಳೆ ಒಂದು ಊಟ ಮಾಡಿರ್ತೀರಿ, ಡಿಶ್ ಒಂದು ಪಲಾವ್ ಮಾಡ್ಕೊಂಡಿರ್ತೀರಿ, ಅದು ನಿಮ್ಮ ಮನೆಯವ್ರಿಗೆ ಕೊಡಬೇಕು ಅಂತ ಊಟಕ್ಕೆ ಕೊಡ್ತೀರಿ. ಅವ್ರು ಊಟ ಮಾಡ್ತಾರೆ. ಊಟ ಮಾಡ್ತಿರ್ಬೇಕಾದ್ರೆ ಎಲ್ಲರಿಗೂ ಒಂದು ತುಂಬ ಕ್ಯೂರಿಯಾಸಿಟಿ ನನ್ನಲ್ಲಿ ಮಾತ್ರ ಅದು ಜಾಸ್ತಿ ಇದೆ. ಏನಾದರೂ ಸ್ಪೆಷಲ್ಲಾಗಿ ಯುನಿಕ್ಕಾಗಿ ಏನಾದರೂ ಒಂದು ಅಡುಗೆ ಮಾಡಿದೆ ಅಂದರೆ, ಡೈಲಿ ರುಟೀನ್ ಇದ್ದರೂ ಕೂಡ ಕೇಳ್ತೀನಿ, ಬಟ್ ಡಿಫ್ರೆಂಟಾಗಿ ಏನಾದರೂ ಮಾಡಿದೆ ಅಂದರೆ ಅದನ್ನು ಊಟ ಮಾಡೋರ್ನ ಮೊದಲು ಅಬ್ಸರ್ವ್ ಮಾಡೋದೇ ಮಾಡೋದು, ಹೇಗಿದೆ ಇದು. ಅವ್ರು ತಿಂದ ತಕ್ಷಣ ಕಮೆಂಟ್ ಹೇಳಬೇಕು ಚೆನ್ನಾಗಿದೆ ಅಂತ. ಅವ್ರು ಚೆನ್ನಾಗಿದೆ ಚೆನ್ನಾಗಿಲ್ವಾ ಅಥವಾ ಏನಾದರೂ ಒಂದು ಹೇಳಿದ್ರೆ ನಮಗೊಂದು ಸ್ವಲ್ಪ ಸಮಾಧಾನ ಅಲ್ವಾ. ಅಷ್ಟೊಂದು ಅದಕ್ಕೆ ಒಂದು ಪ್ರೀತಿನ ಬೆರೆಸಿ ಅಷ್ಟೊಂದು ಅದಕ್ಕೆ ಟೈಮನ್ನು ತೊಗೊಂಡು ಅದಕ್ಕೇನೆಲ್ಲ ಪ್ರಿಪೇರ್ ಮಾಡಿಕೊಂಡು ಮಾಡಿರ್ತೀವಿ. ಅದೇ ರೀತಿ ಮಾಡಿದಂಥ ಒಂದು ಫಲಾವ್ ಅಂತ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಮಾಡಿರ್ತೀರಿ, ಅದನ್ನು ತಿಂದ ಅದ ನಿಮ್ಮ ಮನೇಲಿ ಇರ್ತಕ್ಕಂಥ ಯಾರೋ ಇರ್ಬೋದು, ಹೇಳ್ತಾರೆ ಅವರು ತುಂಬ ಚೆನ್ನಾಗಿದೆ ಅಂತ. ಅವಾಗ ನಿಮ್ಗೆ ತುಂಬ ಖುಷಿ ಅನಿಸುತ್ತೆ. ಅದು ಒಂದು ಅವರ ಒಂದು ಭಾವನೆ. ಜಸ್ಟ್ ಆವಾಗ ಆ ಒಂದು ನೀವು ಕೇಳಿದಂಥ ಒಂದು ನಿಮ್ಮ ಮನಸ್ಸಿನ ಭಾವಕ್ಕೆ ಅವ್ರು ಕೊಟ್ಟಂಥ ಒಂದು ಉತ್ತರ ತುಂಬ ಚೆನ್ನಾಗಿದೆ ಅಂತ. ಅವಾಗಲೇ ಒಂದು 10 ನಿಮಿಷ ಬಿಟ್ಟು ಮತ್ತೆ ಬರ್ತಾರೆ ಕಿಚನ್ಗೆ, ಯಾಕ್ರಿ ಏನಾಯ್ತು ಪಲಾವ್ ಮಸ್ತಿತ್ತ ಅಂತ ನೀವು ಕೇಳಿದಾಗ ಅವ್ರು ಹೇಳೋದು ಮತ್ತೊಂದು ಭಾವ ಚೇಂಜ್ ಆಗಿರುತ್ತೆ. ಪಲಾವ್ ಭಾಳ ಚಂದ ಮಸ್ತ್ ಮಾಡಿದ್ದಿ, ಬಟ್ ಮಸಾಲೆನ ಸ್ವಲ್ಪ ಜಾಸ್ತಿ ಹಾಕಿದ್ದಿ, ಅದಕ್ಕೆ ನೀರು ಕುಡಿಯೋಕೆ ಮತ್ತೆ ಬಂದೆ ನಾನು ಅಂತ. ಅದು ಇನ್ನೊಂದು ಭಾವ. ಬರೇ ಒಂದು ಪಲಾವ್ ವಿಷಯಕ್ಕೆ ಬಂದರೆ, ಒಂದೇನು ಏನಾದರೂ ವಿಷಯಕ್ಕೆ ಬಂದರೆ, ಹೌದಾ ನಾನು ತಿಂದೆ ನನಗೇನು ಅನಿಸ್ಲಿಲ್ಲ ಅಂತ. ಯಾಕಂದರೆ ಮಾಡಿದವ್ರು ನಾವಿರ್ತೀವಿ, ನಮ್ಗೆ ಅದ್ರ ಮೇಲೆ ಸ್ವಲ್ಪ ಜಾಸ್ತಿ ಜಾಸ್ತಿ ಇದು ಇರುತ್ತೆ, ಪ್ರೀತಿ ಇರುತ್ತೆ. ಇದು ಕನ್ಸರ್ನ್ ಅಂತ ಹೇಳೋಕ್ಕಾಗಂಗಿಲ್ಲ. ನಾವು ಮಾಡಿದ್ದು ನಮ್ಗೆ ಸ್ವಲ್ಪ ಶ್ರೇಷ್ಠ ಅಂದ್ಕೊಂಡು ನಾವು ಒಂದು ತಿಂದಿರ್ತೀವಿ. ಇನ್ನೊಂದು ಸ್ವಲ್ಪ ಹೊತ್ತು ಮತ್ತೆ ಮತ್ತೆ ಬಂದು ಕೇಳಿದಾಗ, ಇಲ್ಲ ಪಲಾವ್ ಭಾಳ ಚೆನ್ನಾಗಿತ್ತು, ಇನ್ನೊಂದು ಸ್ವಲ್ಪ ಕುದಿಬೇಕಿತ್ತೇನೋ, ಇನ್ನೊಂದು ಸ್ವಲ್ಪ ನೀರು ಹಾಕಬೇಕಿತ್ತೇನೋ, ಅಥವಾ ಇನ್ನೂ ಒಂದು ಭಾವನೆ ಬರ್ಬೋದು, ಜಾಸ್ತಿ ಕುದ್ದಿತ್ತೇನೋ, ಸ್ವಲ್ಪ ಉದುರು ಉದುರಾಗಿತ್ತೇನೋ. ಈ ಥರದ ಒಂದೇ ಒಂದು ಅಡಿಗೆಗೆ ಒಂದೇ ಒಂದು ಊಟಕ್ಕೆ ಸಾಕಷ್ಟು ಭಾವನೆಗಳನ್ನು ಅವರು ನಿಮಗೆ ಕೊಡ್ತಾನೆ ಇರ್ತಾರೆ, ವ್ಯಕ್ತಪಡಿಸ್ತಾನೆ ಇರ್ತಾರೆ. ಅದು ಅವರೇ ಅಂತಲ್ಲ, ಪ್ರತಿಯೊಬ್ಬ ಮನುಷ್ಯನಲ್ಲೂ ಭಾವನೆಗಳು ಸಾಕಷ್ಟು ರೀತಿಯಾಗಿ ವಿಭಿನ್ನ ವಿಭಿನ್ನವಾಗಿ ಆಯಾ ಕೆಲಸದಲ್ಲಿ ಇರ್ತಕ್ಕಂಥ ಭಾವನೆಗಳು ಚೇಂಜ್ ಆಗ್ತಾ ಇರ್ತವೆ. ಇದು ಒಂದು ಮನಸ್ಸಿನ ಸ್ಥಿರತೆ. ಯಾವಾಗಲೂ ಮನಸ್ಸು ನಮ್ಮದು ಒಂದು ಸ್ಥಿರತೆಯಾಗಿ ಇರೋದಿಲ್ಲ, ಮನಸ್ಸು ಯಾವಾಗಲೂ ಹೊಯ್ದಾಡ್ತಾನೆ ಇರುತ್ತಲ್ವ ಸ್ನೇಹಿತರೆ. ಇವಾಗ ತುಂಬ ಸಂಗೀತ ಪ್ರಿಯರಿದ್ದರು ಅಂದ್ಕೊಳ್ಳಿ, ತುಂಬ ಅವರಿಗೆ ಮ್ಯೂಸಿಕ್ ಕೇಳೋದು ಅಂದರೆ ತುಂಬ ಇಷ್ಟ. ಅವ್ರಿಗಾಗಿ ನೀವು ಒಂದೆಲ್ಲೋ ಒಂದು ಮ್ಯೂಸಿಕ್ ಒಂದು ಫಂಕ್ಷನಿಗೆ ಕರ್ಕೊಂಡು ಹೋಗಿ, ಸರ್ ನಿಮಗೆ ಇದು ಮ್ಯೂಸಿಕ್ ಅಂದರೆ ನಿಮ್ಗೆ ತುಂಬ ಇಷ್ಟ ಅಲ್ವಾ, ಅದಕ್ಕೆ ನಿಮ್ಗೆ ಇಲ್ಲಿ ಕರ್ಕೊಂಡು ಬಂದಿದ್ದೀನಿ, ಕೂಡಿ ಮ್ಯೂಸಿಕ್ ಸಂಗೀತನ ಕೇಳಿ ಆನಂದಿಸಿ ಅಂತ ಅವ್ರಿಗೆಲ್ಲ ನೀವು ಚಹಾ ಎಲ್ಲ ಸಪ್ಲೈ ಮಾಡ್ತಾ ಇರ್ತೀರಿ. ಅವರು ಕೂಡ ಕುಂತು ಕೇಳ್ತಾನೆ ಇರ್ತಾರೆ. ಒಂದು 5 ನಿಮಿಷ, ಒಂದು 10 ನಿಮಿಷ, ಒಂದು ಅರ್ಧ ಗಂಟೆ ಅವ್ರು ಕೇಳ್ತಿದ್ದಂಗೆ ಅವ್ರ ಮನಸ್ಸು ಮತ್ತೆಲ್ಲೊಂದೋ ಕಡೆ ಭಾವ ಹೋಗ್ಬಿಟ್ಟಿರುತ್ತೆ. ಅವ್ರು ಬಂದವರು, ಯಾಕೆ ಸರ್ ಇದು ನಿಮ್ಗೆ ಸಂಗೀತ ಇಷ್ಟ ಆಗಲಿಲ್ವಾ, ಯಾಕೋ ಒಂಥರ ನಿಮ್ಮ ಮೂಡ್ ಆಫ್ ಆದಂಗಿದೆ, ಸಂಗೀತ ಭಾಳ ಚೆನ್ನಾಗೈತಿ ಬಟ್ ಕೇಳಿ ಕೇಳಿ ಆ ಸಂಗೀತಕ್ಕೆ ನಂಗೆ ಯಾಕೋ ತಲೆನೋವು ಬಂದಂಗೆ ಆಗೈತಿ ಅಲ್ವಾ. ಸಂಗೀತನೂ ಇಷ್ಟ, ಬಟ್ ಅದನ್ನು ಜಾಸ್ತಿಯಾಗಿ ನಾವು ಅದನ್ನು ತೊಗೊಂಡಾಗ ಅದು ನಮ್ಗೆ ತಲೆನೋವಾಗಿ ಚೇಂಜ್ ಆಗಿಬಿಡುತ್ತೆ. ಅದು ಒಂದು ಭಾವ. ಇವಾಗ ನೋಡಿ, ಇಷ್ಟ ಆಗೋದೆಲ್ಲ ನಮಗೆ ಜೀವನ ಅದು ಒಂದು ಡೇ ಅಂತಾದ್ರೂ ನಾವು ಅದನ್ನು ಅನುಭವಿಸ್ತೀವ ಇಲ್ವಾ, ಅದಕ್ಕೂ ಕೂಡ ನಮ್ಮ ಮನಸ್ಸು ಹೊಯ್ದಾಡ್ತಾನೆ ಇರುತ್ತೆ.
ಅತಿಯಾದದ್ದು ಯಾವುದೇ ಅಮೃತನೂ ಕೂಡ ನಮ್ಮ ಮಮ್ಮಿ ಹೇಳ್ತಿರ್ತಾಳೆ, ಅಮೃತ ಕೂಡ ಅತಿಯಾದಾದರೂ ಕೂಡ ವಿಷ ಆಗುತ್ತೆ ಅಂತ. ಅತಿಯಾದದ್ದು, ಅತಿಯಾಗಿ ನಾವು ಅದನ್ನು ಸ್ವೀಕಾರ ಮಾಡೋದಾಗಲಿ, ಅತಿಯಾಗಿ ನಾವು ಇಷ್ಟ ಆಯಿತು ಅಂತ ಜಾಸ್ತಿ ತಿನ್ನೋದಾಗಲಿ, ಅತಿಯಾಗಿ ಇನ್ನೊಬ್ಬ ವ್ಯಕ್ತಿನ ಪ್ರೀತಿಸೋದಾಗಲಿ, ಅತಿಯಾಗಿ ಯಾವುದಾದ್ರೂ ಮಾಡಿದರೂ ಕೂಡ ಅದು ವಿಷವಾಗಿ ಪರಿಣಮಿಸುತ್ತೆ. ಈಗ ಮತ್ತೊಂದೆಲ್ಲೋ ನೀವು ತುಂಬ ಇಷ್ಟ ನಿಮಗಿದು ಗ್ರೀನರಿ ತುಂಬ ಇಷ್ಟ, ಫ್ಲವರ್ ಸ್ಮೆಲ್ ತುಂಬ ಇಷ್ಟ ಅಂತ ಎಲ್ಲೋ ಒಂದು ಗಾರ್ಡನ್ನಿಗೆ ಹೋಗಿರ್ತೀರಿ. ತುಂಬ ಹೂಗಳ ಸ್ಮೆಲ್ ಬರ್ತಾ ಇರ್ತಾವೆ, ಸುಗಂಧಿ ಹೂವು, ಮಲ್ಲಿಗೆ ಹೂವು, ದುಂಡು ಮಲ್ಲಿಗೆ, ಈ ಥರದ್ದೆಲ್ಲ ಹೂಗಳ ಸ್ಮೆಲ್ನ ತಗೋತಾನೆ ಇರ್ತೀರಿ. ವಾವ್, ತುಂಬ ಇಷ್ಟ ನನಗೆ ನೇಚರ್ ಅಂದ್ಕೊಂಡು ಹೋಗಿರ್ತೀರಿ. ಒಂದು 10 ನಿಮಿಷ ಅದನ್ನು ತಗೋತಿದ್ದಾಗೆ ನಿಮ್ಗೆ ತುಂಬ ಇರಿಟೇಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಹೊರಗೆ ಬರ್ತೀರಿ, ಯಾಕ್ರಿ ನಿಮ್ಗೆ ಇದು ಇಷ್ಟ ಅಂತ ಕರ್ಕೊಂಡು ಬಂದೆ, ಇಷ್ಟನ ನಂಗೆ, ಬಟ್ ಇದು ಜಾಸ್ತಿ ಸ್ಮೆಲ್ ತೊಗೊಳೋದ್ರಿಂದ ಒಂಥರ ಇರಿಟೇಟ್ ಅನ್ಸಾಕತ್ತೈತೆ ನಂಗೆ ಅನ್ನೋದು ಇದು ಮನುಷ್ಯನ ಒಂದು ಸಹಜ ಗುಣ ಅಲ್ವಾ. ಯಾಕಂದರೆ ಅದು ಎಷ್ಟೋ ದೂರದಲ್ಲಿ ಇದ್ದಾಗ ಯಾರೋ ಜಸ್ಟ್ ಹಿಂಗೆ ಪಾಸಾಗಿ ಹೋದಾಗ ಆ ಒಂದು ಫ್ಲೇವರು, ಆ ಒಂದು ಸ್ಮೆಲ್ಲು, ಆ ಒಂದು ವಾಸನೆ ಏನು ಬರುತ್ತಲ್ವ, ಅವಾಗ ಅದು ತುಂಬ ಇಷ್ಟ ಆಗುತ್ತೆ. ಅದು ಅತಿಯಾಗಿ ನಮ್ಮಲ್ಲೇ ನಮ್ಮ ಹತ್ರನೇ ಜಾಸ್ತಿಯಾಗಿ ಬಿದ್ದಾಗ ಅದಕ್ಕೆ ವ್ಯಾಲ್ಯೂ ಕಡಿಮೆ ಆಗುತ್ತೆ. ಇದು ಮನಸ್ಸಿನ ಒಂದು ಭಾವನೆಗಳು. ಸಾಕಷ್ಟು ಭಾವ, ಒಂದೇ ವಿಷಯ ಅಂತಲ್ಲ, ಒಂದು ವಿಷಯನ ತೊಗೊಂಡ್ರು ಕೂಡ ಒಂದು ದಿನದಲ್ಲಿ ನಾವು ಸಾಕಷ್ಟು ಭಾವನೆಗಳನ್ನ ಬದಲಾವಣೆ ಮಾಡ್ತಾ ಇರ್ತೀವಿ. ಯಾಕೆ ಈ ವಿಷಯನ ಇವತ್ತು ತಗೊಳ್ತ ಬಂದೆ ಅಂದರೆ, ಹೋಳಿ ಹಬ್ಬ ಬಂತು. ಎಲ್ಲರಿಗೂ ಹೋಳಿ ಹಬ್ಬ ಅಂದರೆ ಬಣ್ಣ ಆಡೋದು ಅಂದರೆ ಎಲ್ಲಿಲ್ಲದ ಹುಚ್ಚು, ಎಲ್ಲಿಲ್ಲದ ಹುಚ್ಚು ಅಂದರೆ ಹಬ್ಬ. ನಾನು ಸಾಕಷ್ಟು ಬಣ್ಣಗಳನ್ನ ಆಡಿದ್ದೀನಿ. ಬಣ್ಣ ಆಡೋದು ಅಂದರೆ ಅದು ಒಂಥರ ಮಿತಿಮೀರಿ ಎಷ್ಟು ಬಣ್ಣ ಆಡ್ತೀವಿ. ಡ್ರೈ ಬಣ್ಣ ಆಡಿದ್ರೂ ಆಡ್ಬೋದು, ಹಾಗೆ ಬಣ್ಣ ಉಗ್ಗಿ ನೀರಲ್ಲಿ ಕಲಸಿ ಕೂಡ ಆಡಿ ಆದರೂ ಆಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಬಟ್ ಬಣ್ಣ ಆಡೋದಕ್ಕಿಂತ ಮುಂಚೆ ಪ್ರತಿಯೊಬ್ಬರು ಮುಖಕ್ಕೆ ಚೆನ್ನಾಗಿ ಮಾಯ್ಶ್ಚರೈಸರ್ ಹಾಕಿ, ಅಥವಾ ಒಂದು ವ್ಯಾಸ್ಲಿನ್ ಹಾಕಿ, ಅಥವಾ ಒಂದು ಕೊಬ್ಬರಿ ಎಣ್ಣೆನ ಹಾಕಿ, ತಲೆ ಕೂದಲಿಗೆಲ್ಲ ಡ್ರೈ ಆಗಿ ಕೂದಲನ್ನು ಹಾಗೇ ಬಿಡದೆ ಕೂದಲಿಗೆ ಸಾಕಷ್ಟು ಎಣ್ಣೆ ಬಳಕೆ ಮಾಡಿ ನಿಮ್ಮ ಒಂದು ಮೈಯನ್ನು, ನಿಮ್ಮ ಒಂದು ಕಣ್ಣನ್ನು, ನಿಮ್ಮ ಒಂದು ಕಿವಿಯನ್ನು, ಮೂಗು, ಪ್ರತಿಯೊಂದು ನಿಮ್ಮ ಒಂದು ಪ್ರತಿಯೊಂದು ಬಾಡಿನ ಪ್ರೊಟೆಕ್ಟ್ ಮಾಡಿಕೊಂಡು ಕೇರ್ ಆಗಿ ಬಣ್ಣ ಆಡಿ. ಯಾಕೆ ಈ ಭಾವನೆಗಳನ್ನು ಹೇಳ್ತಾ ಇದ್ದೀನಿ ಅಂದರೆ, ಈ ಬಣ್ಣ ಆಡೋದು ಒಂಥರ ಹುಚ್ಚಿಗೆದ್ದು ರೋಮಾಂಚನವಾಗಿ ಸಾಕಷ್ಟು ದಿನದ ಮೇಲೆ ಸಿಕ್ಕಿರ್ತೀವಿ, ಸಾಕಷ್ಟು ಮಜಾ ಮಾಡೋಣ ಬಣ್ಣದಲ್ಲಿ ಅಂತ ಆಡ್ತಾ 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 ಅದು ಬಣ್ಣ ಕೆಲವೊಂದು ಸಲ ಅತಿರೇಕಕ್ಕೆ ಹೋಗ್ಬಿಡುತ್ತೆ. ಯಾವುದು ಹೇಳಿದ್ನಲ್ಲ ಇವಾಗ, ಅಮೃತ ಅತಿಯಾಗಿ ತಿಂದರೂ ಕೂಡ ವಿಷ ಅಂತ. ಬಣ್ಣ ಆಡ್ತಾ ಆಡ್ತಾ ಎಷ್ಟೊಂದು ಮನಸ್ಸುಗಳು ಕೂಡ ಒಳಗೆ ಕೆಟ್ಟ ಭಾವನೆಗಳು ಆಗಿಬಿಡ್ತಾವೆ. ಮನೆಗೆ ಬಂದಮೇಲೆ ಅವು ಅತಿಯಾಗಿ ನನ್ನ ಕಣ್ಣಾಗೆಲ್ಲ ಬಣ್ಣ ಭಾಳ ಹಾಕಿದ್ರು, ನನ್ನ ಮೂಗ್ನಾಗೆಲ್ಲ ಹೋಯ್ತು, ಬಾಯಾಗೆಲ್ಲ ಹೋಯ್ತು, ಏನೂ ನೋಡಲೇ ಇಲ್ಲ ಅವ್ರು ಬಣ್ಣ ಆಡೋ ಮುಂದೆ ನನ್ನ ಕಿವ್ಯಾಗ ಹೋಯ್ತು, ಈ ಥರದ ಒಂದು ಭಾವನೆ ಅವ್ರ ಮೇಲೆ ಇರ್ತಕ್ಕಂಥ ನಿಮ್ಮ ಒಂದು ವ್ಯಕ್ತಿತ್ವ, ಒಂದು ಅಭಿಪ್ರಾಯ ಇರ್ತಕ್ಕಂಥ ಒಂದು ಒಳ್ಳೆಯ ವ್ಯಕ್ತಿತ್ವ, ಅವ್ರ ಮೇಲೆ ನಿಮ್ಗೊಂದು ಒಳ್ಳೆ ಅಭಿಪ್ರಾಯ ಇರುತ್ತೆ, ಅವ್ರು ನನಗೆ ಅಗದಿ ಬೆಸ್ಟ್, ಅವ್ರು ನನಗೆ ಅಗದಿ ಭಾಳ ಪ್ರೀತಿಯರಂತ ಹೋಗಿ ಬಣ್ಣ ಆಡ್ತಿರ್ತೀರಿ. ಅವ್ರು ಇನ್ಯಾರೋ ಸರ್ಪ್ರೈಸ್ ಆಗಿ ಬಂದು ನಿಮಗೆ ಬಣ್ಣ ಹಾಕಿದಾಗ, ಅವರೇ ನಿಮಗೆ ಹಾಕಿದಾಗ ತುಂಬ ಹರ್ಟ್ ಆಗುತ್ತಲ್ವ. ಬಣ್ಣ ಆಡ್ತಾ ಆಡ್ತಾ ಕೂಡ ಒಂದು ಒಳ್ಳೆ ಭಾವನೆ. ನೀವು ಎಷ್ಟೇ ಫೋರ್ಸ್ ಆಗಿ ಬಣ್ಣ ದಯವಿಟ್ಟು ಯಾರಿಗೂ ಎರಚಕ್ಕೆ ಹೋಗಬೇಡಿ. ಈ ರೀತಿ ಮತ್ತೆ ಅವ್ರು ನಿಮಗೆ ಒಂದು ಮನಸ್ಸಲ್ಲಿ ಬೇಜಾರಂತ ವ್ಯಕ್ತಪಡಿಸ್ತಾರೆ. ನೀವು ಕೂಡ ಅಷ್ಟೇ, ಅವ್ರಿಗೆ ಅಷ್ಟು ಬಣ್ಣ ಹಾಕಿದ ಮೇಲೆ ಅವ್ರಿಗೆ ಒಳಗಿರುತ್ತೆ, ನಾನು ಬಣ್ಣ ಮುಗಿದ್ರೊಳಗೆ ಇವ್ರಿಗೆ ಇಷ್ಟು ಬಣ್ಣ ಹಾಕಬೇಕು ಅಂತ. ಅವರು ವಾಪಸ್ ಸಂಜೆ ಒಳಗೆ ನಿಮಗೆ ಬಣ್ಣ ಹಾಕಬೇಕು ಅಂತ ಅಷ್ಟೂ ಬಣ್ಣನೂ ನಿಮ್ಮ ಮೇಲೆ ಹಾಕ್ತಾರೆ. ಆ ರೀತಿ ಹಾಕೋದ್ರಿಂದ ವಾಪಸ್ ನಿಮ್ಮಿಬ್ಬರು ಮನಸ್ಥಿತಿಗಳು ಕೆಡುತ್ತೆ, ಜೊತೆಗೆ ನಿಮ್ಮ ಒಂದು ಕಣ್ಣಿಗಾದರೂ ಹೋಗ್ಬೋದು, ಕಣ್ಣಿಗಾದರೂ ಏನಾದರೂ ಪ್ರಾಬ್ಲಮ್ ಆಗ್ಬೋದು, ಬಾಯಿಯಲ್ಲಾದರೂ ಹೋಗ್ಬೋದು, ಕಿವಿ ಒಳಗಾದರೂ ಹೋಗ್ಬೋದು, ಈ ರೀತಿ ಹೇರ್ಸ್ ಪ್ರಾಬ್ಲಮ್ ಅಂತೂ ಆಗ್ಬೋದು, ಇನ್ನೇನಾದರೂ ಆಗ್ಬೋದು. ಎಷ್ಟೇ ಏನೇ ಆಡಿದ್ರು ಎಲ್ಲೇ ಇದ್ರೂ ಕೂಡ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಸ್ವೀಕಾರ ಮಾಡಿ, ಅಷ್ಟನ್ನು ಮಾತ್ರ ಆಟ ಆಡಿ ಅನ್ನೋದಕ್ಕೋಸ್ಕರ ಇವತ್ತು ಆ್ಯಕ್ಚುಲಿ ಈ ವಿಡಿಯೋನ ನಿನ್ನೆ ಮಾಡಿ ಬಿಡಬೇಕಿತ್ತು. ಆಲ್ರೆಡಿ ಇವತ್ತು ಕೆಲವೊಂದು ಕಡೆ ಬಣ್ಣಗಳು ಸ್ಟಾರ್ಟ್ ಆಗಿದೆ. ಬಟ್ ನಮ್ಮ ಹುಬ್ಬಳ್ಳಿ, ಬಾಗಲಕೋಟೆ ಈ ಕಡೆ ಸೈಡೆಲ್ಲ ರಂಗಪಂಚಮಿ ಅಂತ ಆಡ್ತೀವಿ. ಅಂದ್ರೆ 5 ದಿನದ ಬಣ್ಣ ತುಂಬಾ ಚೆನ್ನಾಗಿ ಆಡ್ತೀವಿ. ಯಾಕಂದರೆ ಈ ಬಣ್ಣಲ್ಲಿ ಯಾವುದೇ ರೀತಿ ಕೆಮಿಕಲ್ ಮಿಕ್ಸ್ ಮಾಡೋದಿಲ್ಲ. ನೀರು ಬಣ್ಣನ ನೀವು ಸುಮ್ಮ ಜಸ್ಟ್ ಯಾರ್ಯಾರಿಗೆ ಇಷ್ಟ ಇರುತ್ತೋ ಅವ್ರಿಗಷ್ಟೇ ಆ ನೀರನ್ನು ಗೊಜ್ಕೋತಾ ಹೋಗ್ತಾರೆ. ಈ ಕೆಲವು ಬಹಳ ಜನ ಕೆಲವಲ್ಲಿ ಆಯಿಲ್ ಪೇಂಟನ್ನು ಹಾಕೋದು, ಈ ಥರ ಬಳಕೆಗಳನ್ನು ಬೇರೆ ಬೇರೆ ದುರ್ಬಳಕೆವಾಗಿ ಮಾಡ್ತಾ ಇರ್ತಾರೆ. ದಯವಿಟ್ಟು ಆ ಥರದ ಭಾವನೆಗಳನ್ನ ಇಟ್ಕೊಂಡು ಯಾರು ಬಣ್ಣ ಆಡಬೇಡ್ರಿ. ಬಣ್ಣ ಆಡೋದರಿಂದ ಒಳ್ಳೆ ರೀತಿ ಆಗಲಿ. ಹಾಗೆ ಜೊತೆಗೆ ಈ ನಾಯಿ, ಬೆಕ್ಕು, ಪ್ರಾಣಿಗಳಿಗೆ ಕೂಡ ಕೆಲವೊಂದಿಷ್ಟು ಜನ ಅವ್ರದ್ದೊಂದು ಮನಸ್ಸು ಹಂಗಿರುತ್ತೆ, ಸುಮ್ಮನೆ ಹೋಗ್ತಾ ಇರ್ತಾವೆ ಅವ್ರ ಪಾಡಿಗೆ ಅವು. ಆ ನಾಯಿಗೆಲ್ಲ ಬಣ್ಣ ಹಾಕಿ ತಿಕ್ಬಿಡ್ತಾರೆ. ಬಟ್ ಅವ್ನು ತೊಳ್ಕೊಳ್ಳೋರು ಯಾರು, ಅವ್ನು ತೊಳೆಯೋರು ಯಾರು? ನೀವು ತೊಳಿತೀರಾ? ಇಲ್ವಲ್ಲ ಸ್ನೇಹಿತರೆ. ಪಾಪ ಅವು ತಮ್ಮ ನಾಲ್ಗೆಯಿಂದನೇ ಆ ಬಣ್ಣನೆಲ್ಲ ಸ್ವಚ್ಛ ಮಾಡ್ಕೊತಾವೆ. ಅದ್ರ ಹೊಟ್ಟೆ ಒಳಗೆ ಸಾಕಷ್ಟು ಕೆಮಿಕಲ್ ಹೋಗ್ತಾವೆ. ಹಾಗಾಗಿ ಹಾಗೆ ನೀರಿಗೆಲ್ಲ ಬಣ್ಣ ಹಾಕಿ, ಯಾರೋ ಮನೆ ಮುಂದೆ ಇಲ್ಲ ಅಂದ ತಕ್ಷಣ ಅವ್ರ ಮನೆ ಮುಂದೆಲ್ಲ ಗಲೀಜು ಮಾಡಿ ನೀರಿಗೆಲ್ಲ ಬಣ್ಣ ಹಾಕಿ ದಯವಿಟ್ಟು ಬಣ್ಣನ ಆಡಬೇಡಿ. ಯಾಕಂದರೆ ಈ ವರ್ಷ ಒಟ್ಟು ಮಳೆನೇ ಆಗಿಲ್ಲ. ಎಲ್ಲ ಕಡೆ ಬಹಳ ಊರಲ್ಲಿ ಕೂಡ ನೀರಿನ ಅಭಾವ ಜಾಸ್ತಿನೇ ಆಗಿದೆ. ಹಾಗಾಗಿ ಬಣ್ಣನ ಇತಿ ಮಿತಿ ಸ್ವಲ್ಪ ಸ್ವಲ್ಪ ಪ್ರೀತಿಯಿಂದ ಇಷ್ಟೇ ಇಷ್ಟು ಹಚ್ಚಿ ಹ್ಯಾಪಿ ಹೋಲಿ ಅಂತ ಹೇಳಿದರೆ ಸಾಕಲ್ವಾ? ತುಂಬ ಖುಷಿಯಿಂದ ಇಷ್ಟನ್ನೇ ಬಣ್ಣ ಆಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾದರೆ ಇವತ್ತಿನ ಒಂದು ಮನಸ್ಸಿನ ಸ್ಥಿತಿ ಇಷ್ಟೇ ಆಗಿತ್ತು ಸ್ನೇಹಿತರೆ. ಅತಿಯಾದದ್ದು ವಿಷ ಆಗುತ್ತೆ ಅಂತ ಅತಿಯಾಗಿ ಯಾವುದು ಬಣ್ಣನ ಈ ವರ್ಷ ಮಾತ್ರ ಆಡಬೇಡಿ. ಯಾಕಂದರೆ ಎಲ್ಲ ಕಡೆ ನೀರಿನ ಅಭಾವ ಜಾಸ್ತಿ ಇದೆ, ಬಿಸಿಲು ಕೂಡ ಜಾಸ್ತಿ ಇದೆ. ಹಾಗಾಗಿ ಹಿತಮಿತವಾಗಿ ಪ್ರೀತಿಯಿಂದ ಎಲ್ಲರೂ ಬಣ್ಣ ಆಡಿ ಎಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾದರೆ ಸರಿ, ಹೋಗಿ ಬರೋದಾ? ಮತ್ತೆ ನಾಳೆ ಮತ್ತೆ ಒಂದು ಹೊಸ ಮನಸ್ಥಿತಿನ, ಹೊಸ ಮನಸ್ಸೇ ಓ ಮನಸ್ಸೆಯಲ್ಲಿ ತೊಗೊಂಡು ಬರ್ತೀನಿ. ಸರಿ, ಹಾಗಾದರೆ ಸ್ನೇಹಿತರೆ, ಎಲ್ಲರಿಗೂ ಪ್ರೀತಿಯ ಇನ್ನೂ ಒಂದು ಸಲ ಬಣ್ಣ ಬಣ್ಣದ ರಂಗು ರಂಗಿನ ಈ ಹಬ್ಬನ ತುಂಬ ಚೆನ್ನಾಗಿ ಸುರಕ್ಷಿತವಾಗಿ ಆಡಿ ಅಂತ ಹೇಳ್ತಾ, ಸರಿ ಸ್ನೇಹಿತರೆ, ಧನ್ಯವಾದಗಳೊಂದಿಗೆ ತಮ್ಮ ಪ್ರೀತಿಯ Rajeshwari.